Let's come play with mind googlies. ಕ್ರಿಕೆಟಲ್ಲಿ ಒಂದು ಗೂಗ್ಲಿ ಅಂತ ಬಾಲ್ ಹಾಕ್ತಾರೆ, ನೀಟಾಗಿ ಬೋಲ್ಡ್. ನೀವು ನಾವು ಅಷ್ಟೇ ಏನೋ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ, ರಾತ್ರಿ ಅಲಾರಾಮ್ ಇಡ್ತೀವಿ, ಬೆಳಿಗ್ಗೆ ಅಲಾರಾಮ್ ಹೊಡಿತಿದ್ದಂಗೆ ರಿವರ್ಸ್ ಅಲಾರಾಮಿಗೆ ಹೊಡಿತೀರಿ, ಅಲ್ಲೇ ಬೋಲ್ಡ್ ಆದ್ರಿ ಅಂತ ಅರ್ಥ. ಫಸ್ಟ್ ಬೋಲ್ಡ್ ಅಲ್ಲೇ. ಸೊ ಏನು ಕಮಿಟ್ ಆಗ್ತೀರೋ ಆ ಕಮಿಟ್ ಆಗಿದ್ದನ್ನ ಫುಲ್ಫಿಲ್ ಮಾಡೋವರೆಗೂ ಬೋಲ್ಡ್ ಆಗಬಾರ್ದು. Three sixty five minus one equals equals ಎಷ್ಟು? ಮುನ್ನೂರ ಅರವತ್ನಾಲ್ಕು ಅಂತ ಅನ್ಸುತ್ತೆ ನಿಮಗೆ. ಬಟ್ ಈ ಜಗತ್ನಲ್ಲಿ ಹಂಗಿಲ್ಲ. There is no three sixty five minus one three sixty four. ಅದು ಮ್ಯಾಥಮೆಟಿಕ್ಸಲ್ಲಿ, ಲೈಫಲ್ಲಿ ಹಂಗಿಲ್ಲ. ನಾನು ಭಾಳ ಕತೆ ಹೇಳ್ತಾ ಇರ್ತೀನಿ, ಸೇಮ್ ಸ್ಟೋರಿ ಇಲ್ಲಿ ಒಂದ್ಸರಿ ರಿಪೀಟ್ ಮಾಡ್ತೀನಿ. ನನ್ನ ಜೊತೆನೇ ಒಬ್ಬ ಹುಡುಗ ಓದ್ತಾ ಇದ್ದ. ಎಷ್ಟು ಜನ ಕೇಳಿದಿರಿ ಕತೆನ? ಎಷ್ಟು ಜನ ಕೇಳಿದ್ರೆ ಉಳ್ದವ್ರು ಕೇಳಿಲ್ಲ, ಅದಕ್ಕೆ ಹೇಳ್ಬಿಡ್ತೀನಿ. ಜೊತೆಗೆ ಇಬ್ರು ಪ್ರೊಫೆಸರ್ಗೆ ಓದ್ತಾ ಇದೀವಿ, ಪ್ರೊಫೆಸರ್ ಆಗೋದಕ್ಕೆ ಟೈಮ್ ಟೇಬಲ್ ಹಾಕೊಂಡಿದೀವಿ ನೂರ ಇಪ್ಪತ್ತು ದಿವಸದ್ದು. ಒಂದೊಂದು ದಿನ ಇಷ್ಟಿಷ್ಟು ಓದಬೇಕು ಅಂತ, ಅದು ಹೆಂಗೆ ಓದಬೇಕು ಎಲ್ಲ ತೋರಿಸ್ತೀನಿ, ಆ ಥರ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಓದ್ತಾ ಇರ್ಬೇಕಾದ್ರೆ ಒಂದಿನ ಅವ್ನು ರಿಕ್ವೆಸ್ಟ್ ಮಾಡ್ತಾನೆ. ಅವನು ತುಮಕೂರು ಕಡೆ ಹುಡುಗ, ಅಲ್ಲಿ ಈ ಕುರಿನ ಕಡ್ದು ಕೋಳಿನ ಕೊಯ್ದು ಒಂದು ಹಬ್ಬ ಮಾಡ್ತಾರೆ, ಮಾರಿ ಹಬ್ಬ ಅಂತೆಲ್ಲ ಕರಿತೀವಿ, ಆ ಕಡೆ ಎಲ್ಲ ಮಾಡ್ತಾರೆ. ಇಲ್ಲೂ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆ ಹಬ್ಬ ಮಂಗಳವಾರ ಸ್ವೀಟು, ಬುಧವಾರ ನಾನ್ ವೆಜ್ಜು ಇರ್ತಾವಂತು ನಾನ್ ವೆಜ್ ಹಬ್ಬ. ನನಗೆ ಹೇಳ್ದ, ಮಂಜು ನಾನು ಈ ಸರಿ ಹಬ್ಬಕ್ಕೆ ಹೋಗ್ಬೇಕಣೋ ಅಂದ. ಅಲ್ಲಪ್ಪ, ಇನ್ನು ಮೂವತ್ತು ದಿನಕ್ಕೆ ಎಕ್ಸಾಮ್ ಇದೆ, ನೀನು ಈಗ ಹಬ್ಬಕ್ಕೆ ಹೋದಿ ಅಂದರೆ ಪರಿಸ್ಥಿತಿ ಹಾಳಾಗುತ್ತೆ ಅಂತ. ಅವನೇನು ಹೇಳ್ತಾನೆ, ಒಂದಿನ ಹೋಗ್ತೀನಿ ಕಣೋ ಅಂತ. ಫಸ್ಟಿಗೆ ಎರಡು ದಿನ ಕೇಳ್ದ, ಒಂದಿನ ಹೋಗ್ತೀನಿ ಅಂತ ಅವನು. ಬೇಡ ಕಣ್ಲಿ, ಹಬ್ಬ ಎಲ್ಲ ಮತ್ತೆ ಮಾಡೋಣ ಹಾಗೆ ಹೇಗೆ ಅಂದೆ. ಆಮೇಲೆ ಇನ್ನೊಂದು ಕಂಡೀಷನ್ ತಂದ ಅವನು. ನಾವು ಆ ವಾರ ಏಳು ದಿನ ಓದಕ್ಕೆ ಹಾಕ್ಕೊಂಡಿದ್ದು ಎಂಬತ್ತು ಮಾರ್ಕ್ಸ್ ಪೇಪರ್, ಎಂಟು ದಿನ ಹಾಕ್ಕೊಂಡಿದ್ವಿ, ಹತ್ತತ್ತು ಮಾರ್ಕ್ಸು ಒಂದೊಂದು ಪೇಪರ್ ಕವರ್ ಆಗಬೇಕು, ಏಯ್ಟ್ ಡೇಸ್ ಇಂಗ್ಲೀಷ್ ಓದಬೇಕು ಅಂತ. ಇಲ್ಲಿ ಕೆಲವ್ರಿಗೆ ಗೊತ್ತಿರಲಿ, ನಮ್ಮ ಪ್ರೊಫೆಸರ್ ಹುದ್ದೆಗೆ ಎಕ್ಸಾಮ್ ಬರೀಬೇಕಾದ್ರೆ ನಮಗೆ ಇಂಗ್ಲೀಷ್ ಬೇಕಂತ ಇಲ್ಲ, ಬಟ್ ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಂಬತ್ತು ಮಾರ್ಕ್ಸ್ ಪ್ರಶ್ನೆಗಳಿಗೆ ಇಪ್ಪತ್ತೆಂಟು ಸರಿ ಮಾಡಿ ಪಾಸ್ ಆದರೆ ಸಾಕು, ನಾವು ಪ್ರೊಫೆಸರ್ ಆಗ್ಬೋದು. ಅವನು ಕೊನೆಗೆ ಆ ಕಂಡೀಷನ್ ಹೇಳ್ದ, ಈಗೇನು ಮೇಯ್ನ್ ಸಬ್ಜೆಕ್ಟ್ ಇಲ್ಲ, ಇದು ರ್ಯಾಂಕ್ ಏನಿಲ್ಲ, ಇಂಗ್ಲೀಷ್ ಅಷ್ಟೇ ಇರೋದು, ಎಂಬತ್ತಕ್ಕೆ ಇಪ್ಪತ್ತೆಂಟು ಬಂದರೆ ಸಾಕು, ನಾನು ಊರಿಗೆ ಹೋಗ್ತೀನಿ ಅಂತಾನೆ. ಮತ್ತೆ ಇಷ್ಟು ಅವನಿಗೆ ಮಾರಿ ಹಬ್ಬ ಮಾಡ್ಬೇಕಂತ ಆಸೆ ಇದ್ರೆ ಇನ್ನೇನು ಮಾಡಲಿ, ಆಯ್ತು ಹೋಗ್ಬಾ ಅಂತ ನೈಟ್ ಬಸ್ ನಾನೇ ಹತ್ಸಿದೆ. ಬೆಳಿಗ್ಗೆ ವಾಪಸ್ ಎರಡನೇ ದಿನ ಒಂದಿನ ಬಿಟ್ಟು ಬಂದ, ಓದಿದ್ವಿ, ಎಕ್ಸಾಮ್ ಬರೆದ್ವಿ, ಎಲ್ಲ ಆಯಿತು. Result announce.
ಕನ್ನಡ ಮೇಷ್ಟ್ರ ಆಗ್ಬೇಕು ಅವ್ನು ಪ್ರೊಫೆಸರ್. ರ್ಯಾಂಕ್ ಹೆಂಗಿದೆ ಅಂದರೆ ಟಾಪ್ ಟೆನ್ ಒಳಗಿದ್ದಾನೆ, ಹತ್ತನೇ ರ್ಯಾಂಕ್ ಒಳಗಿದ್ದಾನೆ ಕನ್ನಡದಲ್ಲಿ. ಇನ್ ಎರಡು ಪೇಪರ್ ಪಾಸ್ ಆಗಬೇಕು, ಕನ್ನಡ ಬರ್ಬೇಕು ಸಿಂಪಲ್ ಸಿಂಪಲ್, ಇಂಗ್ಲೀಷ್ ಬರ್ಬೇಕು ಸಿಂಪಲ್ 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 ಸಿಂಪಲ್. ಕನ್ನಡದಲ್ಲಿ ಸ್ಟೇಟಲ್ಲೇ ಟಾಪ್ ಟೆನ್, ಪ್ರೊಫೆಸರ್ ಆಗೋದ್ರಲ್ಲಿ ಸ್ಟೇಟಲ್ಲೇ ಟಾಪ್ ಟೆನ್. ಇಂಗ್ಲೀಷ್ ಲಿಸ್ಟ್ ತಕ್ಕೊಂಡು ಕುತ್ಕೋತೀವಿ, ಇಂಗ್ಲೀಷ್ ಲಿಸ್ಟ್ ಒಳಗಡೆ ಎಂಬತ್ತು ಮಾರ್ಕ್ಸ್ಗೆ ಇಪ್ಪತ್ತೇಳು ಮಾರ್ಕ್ಸ್ ಬಂದಿದೆ. ಎಷ್ಟು ಮಾರ್ಕ್ಸ್? Twenty seven. ಎಷ್ಟು ಕಡಿಮೆ? ಒಂದೇ ಮಾರ್ಕ್ಸ್ ಕಡಿಮೆ. ಆ ಒಂದ್ ಮಾರ್ಕ್ಸ್ ಎಲ್ಲಿ ಹೋಗಿರ್ಬೋದು? ಆ ಮಾರಿ ಹಬ್ಬದಲ್ಲೇ ಹೋಗಿರ್ಬೋದು. ನೋಡ್ರಿ, ಈಗ ನೀವೇ ಹೋಗ್ತೀರ ಅಲ್ಲಿಗೆ. ಅವಾಗ ಸ್ಟಾರ್ಟ್ ಆಗಿದ್ದಿದ್ದು dialogue three sixty five minus one. ಮುನ್ನೂರ ಅರವತ್ತೈದು ದಿವಸ ಓದಿದ್ದಾನೆ, ಪ್ಲ್ಯಾನ್ಡ್ ಒಂದೇ ಹಾಳು ಮಾಡ್ದ, ಒಂದು ಮಾರ್ಕ್ಸ್ ಮಿಸ್ ಹೊಡಿತು. ಕೋರ್ಟ್ಗೆಲ್ಲ ಹೋದವನು, ನಂದು ಅದು ಸರಿ ಇದೆ ಇದು ಸರಿ ಇದೆ, ಅಬ್ಜೆಕ್ಷನ್ ಯಾವುದು ಕೋರ್ಟ್ ಕೇಳಲಿಲ್ಲ. ನಾನು ಅಪಾಯಿಂಟ್ ಆಗಿ ಎಂಟು ವರ್ಷ ಆಯಿತು, ಏಯ್ಟ್ ಇಯರ್. ಅವನು ಎಂಟು ವರ್ಷದಿಂದ ಕೆಲಸ ಸಿಕ್ಕಿಲ್ಲ, ಈ ವರ್ಷ ಸಿಕ್ಕಿದೆ, ಇನ್ನೂ ಡ್ಯೂಟಿ ರಿಪೋರ್ಟ್ ಆಗಿಲ್ಲ. ಲೆಕ್ಕ ಹಾಕೋಣಿಗೆ ಒಂದು ಕ್ಯಾಲ್ಕುಲೇಷನ್, ನಮಗೆ ಒಂದು ವರ್ಷಕ್ಕೆ ಹತ್ತು ಲಕ್ಷ ಸಂಬಳ ಅನ್ಕೊಳ್ರಿ, ಸ್ವಲ್ಪ ಹೆಚ್ಚಿಗೆ ಇದೆ, ಟೆನ್ ಅನ್ಕೊಳ್ರಿ. ಎಂಟು ವರ್ಷಕ್ಕೆ ಎಷ್ಟು ಲಕ್ಷ? ಎಂಟು ವರ್ಷಕ್ಕೆ ಎಂಬತ್ತು ಲಕ್ಷ ಸಂಬಳ ನನಗೆ ಬಂದಿದೆ. ಎಷ್ಟು ರೂಪಾಯಿ ಮಟನ್ ತಿನ್ನಕ್ಕೆ ಹೋಗಿದ್ದವನು? ಎಂಟುನೂರು ರೂಪಾಯಿ ಮಟನ್ ತಿನ್ನಕ್ಕೆ ಹೋಗಿದ್ದು. ಎಂಟುನೂರು ರೂಪಾಯಿ ಮಟನ್ ತಿನ್ನಕ್ಕೋಗಿ ಎಂಬತ್ತು ಲಕ್ಷ ಲಾಸ್ ಆಗತ್ತೆ. ಸೊ ಒಂದೊಂದು ದಿನ ಕೂಡ ಇಂಪಾರ್ಟೆಂಟು. ನೀವೇನ್ ಮಾಡ್ತೀರಿ? ನಮ್ಮನೆ ತಂಗಿ ಮದುವೆ ಇದೆ ಮಾಡ್ರಿ ಸರಿ, ಪಕ್ಕದ ಮನೆಯವ್ರ ತಂಗಿ ಮದುವೆ ಇದೆ ಅದು ಮಾಡ್ತಿರ್ತೀರಿ, ಬೀದಿಯಲ್ಲಿರೋರು ಎಲ್ಲ ಮದುವೆ ಮನೆಗೂ ಹೋಗ್ತಿರ್ತೀರಿ, ಇರೋ ಬರೋ ಹಬ್ಬ ಇಂಡಿಯಾದಲ್ಲಿ ನಲ್ವತ್ತು ಹಬ್ಬ ಬರ್ತಾವ ಅದನ್ನು ಮಾಡ್ತಿರ್ತೀರಿ. ಈ ಥರ ಟೈಮ್ ವೇಸ್ಟ್ ಆಗಬಾರ್ದು. ಸಾಧನ ಅಂತ ಕೋಚಿಂಗ್ ಸೆಂಟ್ರು ಫ್ರೀಯಾಗಿ ಮಾಡ್ತಾ ಇದ್ದ ಟೈಮಲ್ಲಿ ನಾನು ದೀಪಾವಳಿ ದಿವಸ ಪಾಠ ನಂದು ಮೊದಲನೇ ದಿನ, ನೋಡಿ ನಾಳೆ ಹಬ್ಬ ಇದೆ, ಹಬ್ಬದ ಪ್ರಯುಕ್ತ ನಾವು ರಜಾ ಕೊಡುವುದಿಲ್ಲ, ಲಕ್ಷ್ಮೀ ಪೂಜೆ ಎನ್ನುವುದು ಲಕ್ಷ್ಮಿಯನ್ನ ಪೂಜೆ ಮಾಡಿದರೆ ಬರುವುದಿಲ್ಲ, ಕ್ಲಾಸಿಗೆ ಬಂದು ಓದಬೇಕು, ಓದಿ ನಾಲೆಡ್ಜ್ ಪಡ್ಕೊಂಡು ಎಕ್ಸಾಮ್ ಬರೆದ್ರೆ ಮುಂದಿನ ವರ್ಷ ಸಂಬಳ ಬರುತ್ತೆ, ಆ ಸಂಬಳ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಪಾಠ ಮಾಡ್ತಿದ್ದೆ. ಇನ್ನೂರೈವತ್ತು ಹುಡುಗರು ಇರೋರು, ಆದ್ರಲ್ಲಿ ನೂರೈವತ್ತು ಹುಡುಗರು ಇವನೇನೋ ಹೇಳ್ತಾನೆ ಬಿಡ ಪೂಜೆ ಬಿಡಕ್ಕಾಕತ್ತ ಅಂತ ಹೋಗೋರು. ನೂರು ಹುಡುಗರು ಬಂದಿರೋರು. ಆ ಬಂದಿರೋ ನೂರು ಹುಡುಗರಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಜನ ಡೆಫಿನೆಟ್ಲಿ ಅಪಾಯಿಂಟ್ ಆಗೋರು. Because three sixty five minus ಮಾಡ್ತಾನೆ ಇರಲಿಲ್ಲ. ನೀವು ಅಷ್ಟೇ ಮೈನಸ್ ಮಾಡಬಾರ್ದು. Let's go money and time, which is important? ಯಾವ್ದು ಇಂಪಾರ್ಟೆಂಟ್? ಟೈಮ್ ಪಕ್ಕನಾ? ಮತ್ತು ನೀವು ಭಾನುವಾರ ಈ ಹುಡುಗಿ ಫ್ರೆಂಡಿಗೆ ಫೋನ್ ಮಾಡ್ಕೊಂಡು, ಏ ನಂಗೆ ಯಾಕೋ ಟೈಮ್ ಪಾಸೇ ಆಗ್ತಾ ಇಲ್ಲ ಕಣೆ ಅಂತೀರಾ ಇಲ್ಲ?
ಟೈಮ್ ಪಾಸೇ ಆಗ್ತಾ ಇಲ್ಲ. ಆ ರಜಾ ವೆಕೇಶನ್ ಕೊಟ್ರಂತ್ರ ಮುಗಿದೋಯ್ತು, ಎಗ್ ಕಾಲೇಜ್ ಯಾವಾಗ ಸ್ಟಾರ್ಟ್ ಆಕತ್ತೋ ಏನೋ, ನಂಗೆ ಟೈಮ್ ಪಾಸೇ ಆಗ್ತಾ ಇಲ್ಲ ಅಂತಿರ್ತೀರಿ. ಟೈಮ್ ಪಾಸ್ ಆಗಲ್ಲ ಅನ್ನೋರು ಮತ್ತೆ ಯಾಕೆ ಟೈಮ್ ಇಂಪಾರ್ಟೆಂಟ್ ಅಂತೀರಾ? ನೀವು ನಂಬ್ತೀರೋ ಬಿಡ್ತೀರೋ, ಈಗಿನ ಕಾಲದಲ್ಲಿ time is very important, not money. ನಿಮ್ಮ ಟೈಮನ್ನು ನೀವು ಇನ್ನೊಬ್ಬರಿಗೆ ಕೊಟ್ರಿ ಅಂದರೆ ಅವ್ರು ದುಡ್ಡು ಮಾಡ್ಕೊಂಡು ಶ್ರೀಮಂತರಾಗ್ತಾರೆ. ನಿಮ್ಮ ಟೈಮ್ ಕೊಟ್ರೆ ಸಾಕು. ರಾಜಕಾರಣಿಗಳಿಂದ ಹುಡುಗರು ಹೋಗ್ತಾರೆ ಜೈ ಜೈ ಅನ್ಕಂತ, ಇವ್ರಿಗೆ ಏನೋ ಇನ್ನೂರು ಮುನ್ನೂರು ರೂಪಾಯಿ ಸಿಕ್ಕಿರತ್ತಷ್ಟೇ. ನಿಮ್ಮ time important, he become minister. T ವಿಯಲ್ಲಿ ಕುತ್ಕೊಂತೀರ ನೀವು, ರಾಧಾ ರಮಣ ಅದು ಇದು ಧಾರಾವಾಹಿ ಹಾಕೊಂಡು ಕುತ್ಕೊಂತೀರಾ, ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ನೀವು ಆ ಸೀರಿಯಲ್ನವರಿಗೆ, ಚಾನಲ್ಗೇನೋ ಕೊಟ್ಟಿರ್ಬೋದು, ಬಟ್ ಆ ಸೀರಿಯಲ್ ರಿಚ್ ಆಗಿ ಶ್ರೀಮಂತರಾಗ್ತಾರೆ. ಏನು ಬೇಕಾಗಿಲ್ಲ, ಅವೆಲ್ಲ ಸುಳ್ಳು ಅಂದ್ರೆ ನಂದೇ ಸ್ಟೋರಿ ಹೇಳ್ತೀನಿ. ನೀವಿಷ್ಟು ಜನ ಮೊಬೈಲ್ ಓಪನ್ ಮಾಡಿಕೊಂಡು ಒಂದು ಗಂಟೆ ಸಾಧನಾ ಅಕಾಡೆಮಿ ಯೂಟ್ಯೂಬ್ ನೋಡಿದರೆ, ಒನ್ ಅವರ್ ಇಷ್ಟು ಜನ ನೋಡಿದರೆ ಸಾಕು ನನಗೆ. ಇಷ್ಟು ಜನ ಒನ್ ಅವರ್ ನೋಡಿದರೆ ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ, ಟೂ ತೌಸಂಡ್. ಸಾಧನಾ ಅಕಾಡೆಮಿ ಏನು ಬಡ ಸಂಸ್ಥೆ ಅಲ್ಲ, ನಾವು ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತಿದ್ದೀವಿ, ನೀವು ನೋಡ್ತಿದ್ದೀರಿ, ತಿಂಗಳಿಗೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ ಅದಕ್ಕೆ, ಟೂ ತ್ರೀ ಲ್ಯಾಕ್ ರುಪಿ. ಅಂದರೆ ನೀವು ಟೈಮ್ ಕೊಟ್ಟರೆ ಸಾಕು, ಇನ್ನೊಬ್ಬ ಶ್ರೀಮಂತ ಆಗ್ತಾನೆ. ನೀವೇನೋ ಸಾಧನಕ್ಕೆ ಕೊಟ್ರಿ, ನಿಮಗೂ ನಾಲೆಡ್ಜ್ ಬಂತು. ಅದು ಬಿಟ್ಕೊಂಡು ಯಾವುದೋ ಪೋಲಿ ಪುಡಾರಿ ಚಾನಲ್ ನೋಡಿದ್ರೆ ಅವನು ಶ್ರೀಮಂತ ಆದ, ನೀವು ಹಾಳಾಗೋದ್ರಿ. ಸೊ ನಿಮ್ಮ ಟೈಮನ್ನು ಭಾಳ ಪ್ರೀಶಿಯಸ್ ಆಗಿ ಕಳಿಬೇಕು, ವೇಸ್ಟ್ ಮಾಡಬಾರ್ದು.